ಮಂಜನಾಡಿಯ ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನಕ್ಕೆ ಭಕ್ತಾದಿಗಳು ಸಮರ್ಪಿಸುವ ಬ್ರಹ್ಮರಥ ಹಾಗೂ ತಲಪಾಡಿಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಗಣೇಶ್ ಭಟ್ ಪಂಜಾಳ್ ಅವರ ಕುಟುಂಬ ಸಮರ್ಪಿಸುವ ಪುಷ್ಪರಥ ಹಾಗೂ ಭಕ್ತಾದಿಗಳು ನೀಡಿದ ಹಸಿರುವಾಣಿ ಹೊರೆ ಕಾಣಿಕೆ ಮೆರವಣಿಗೆ ಅದ್ಭುತ ಮತ್ತು ಅದ್ಧೂರಿಯಾಗಿ ಮೂಡಿಬಂತು. ಕುತ್ತಾರು ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದಿಂದ ಹಸಿರುವಾಣಿ ಹೊರೆ ಕಾಣಿಕೆ ಮೆರವಣಿಗೆ ಹೊರಡುವುದಕ್ಕಿಂತ ಮುಂಚಿತವಾಗಿ ಮಾಣಿಲ ಶ್ರೀಗಳು ಚಾಲನೆ ನೀಡಿದರು. ಅತಿಥಿಗಳು ಶುಭಾಶಂಸನೆಯ ಮಾತುಗಳನ್ನಾಡಿದರು.
ಎಲ್ಲಿ ಎಲ್ಲೇ ಜೋಕ್ಲೆಗೆ ಇನಿ ಸಂಸ್ಕಾರ ಕೊರ್ಪಿನ ಕೆಲಸನೇ ನಮ್ಮ ಅಪ್ಪೆಡ್ಲು ಮಲ್ಪುಡು. ಇನಿ ಈತ ಜನ ಕೆಲಸ ಬತ್ತೊಂದು ಬರೊಂದುಲ್ಲ. ಅಡಂಜಾವಲು ದಾದ ಮಲ್ಪೇರು ಸಂಪಾದನೆ ಮಲ್ತದ ಕೊಣವೇರು ಆಂಡ ಅವೇನು ಸರಿಯಾದ ಜೋಕಲ್ನ ಪೋಷಣೆ ಮಲ್ಪುನು ನಮ್ಮ ಅಪ್ಪನಗಳು ನಿಗುಲು ಸಂಸ್ಕಾರ ಕೊರ್ದು ಭಜನೆ ಇಲ್ಲದ ನಡಪನ ಮಾತ ಕೆಲಸ ತುಳಸಿ ಅವಡೆ ಪೆತ್ತ ಕೈ ಕಂಜಿನ ಸೇವೆ ಅವಡೆ ಪ್ರಾಯದಗೆಲ್ನ ಒಂಜಿ ಶುಶ್ರೂಷೆ ಅವಡೆ ನಮ್ಮೊಡ್ದು ಕಷ್ಟಡುತ್ತ ನಾಯಕ ಮಲ್ಪನ ಸಹಾಯ ಅವಡೆ ಒಂದು ಮಾತಲ ಎಲ್ಲಿಯ ಜೋಕುಲು ನಮನು ತೂದು ಕಲ್ಪುವ ಎನ್ನ ಅನುಭವ. ಈ ಗಂಟೆಗಟ್ಟಲೆ ಭಾಷಣ ಮಲ್ತನ ನಾಂಡ ಐಕ್ ಪ್ರಭಾವ ಆವಂದೆ ಆಯನ ಹಿಡ್ದವರ ಇನ್ನು ಹೆಚ್ಚಿನ ಸಂಖ್ಯೆಡೆ ನಮ್ಮ ಮಾತ ಹಿರಿಯರು ಮೂಲ ಸೇರ್ದ ನಮ್ಮ ದೇವರೇ ಕೊಲ್ಪನ ಕಾಣಿಕೆ ಪರಕೆ ಒಂದು ಮಾತ ಸಲ್ಲಿಸಾಗ ಐತ ಒಟ್ಟುಗು ನಮ್ಮ ದುಂಬುದ ಜನಾಂಗ ಇಂಚಿನೊಂಡು ನಮ್ಮ ಜೋಕುಲಿಗೆ ಯೋಗ್ಯ ಸಂಸ್ಕಾರ ಕೊರ್ದು ಜೋಕುಲು ಎಡ್ಡೆ ರೀತಿ ಬುಲೆವು ಲೆಕ್ಕ ನಮ್ಮ ಮಾತೆಲ್ಲ ಪ್ರಯತ್ನ ಮಲ್ತನ ನಾಂಡ ಎಲ್ಲರ ದಿನ ನಮ್ಮ ಶಾಂತಿ ಪೊಲಿ.
ಚೆಂಡೆ, ಗೊಂಬೆ ಕುಣಿತ, ಕುಣಿತ ಭಜನೆಯೊಂದಿಗೆ ಮೆರವಣಿಗೆ ಸಾಗಿ ಬಂತು.
ಕ್ಷೇತ್ರ ತಲುಪಿದಾಗ ಸ್ವಾಗತ ಕೋರಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಹೊರೆ ಕಾಣಿಕೆಯನ್ನು ಉಗ್ರಾಣದಲ್ಲಿ ಪೇರಿಸಲಾಯಿತು.
ಗ್ರಾಮದ ಧರ್ಮದೇವರನ್ನು ದೇವರಿಗೆ ಸಂಬಂಧಪಟ್ಟಂತ ಉಪದೇವತೆಗಳ ಮಾತ್ರ ನಂಬಿಕೊಂಡು ದೇವತಾ ಸನ್ನಿಧಾನಗಳು ಕೆಲವು ಸಮಯಗಳು ನಮ್ಮ ಆ ಕರಿವರ್ಷದ ಜಾತ್ರಾಕಾರರು ತುಟ್ಟಿ ಕಾಣಿಕೆ ಪಾಡದಿ ಗ್ರಾಮದ ಸೌರ್ಣೀಕರಣಗಳು ಗ್ರಾಮದ ಭಕ್ತಿಯ ಮಾತ್ರ ಸೇರಿಕೊಂಡು ದೇವರಿಗೆ ರಥ ನಿರ್ಮಾಣ ಮಟ್ಟದಿ ಮೇನ್ ಕಾಲದ ಜಾತ್ರೆಯಲ್ಲಿ ಅರ್ಪಿಸಾವ ಪಣದಿ ತುಷ್ಟಿ ಕಾಣಿಕೆ ಪಾಡದಿ ದೇವರ ಸನ್ನಿಧಾನಗಳು ಪ್ರಾರ್ಥನೆ ಮಾಡ್ಕೊಂಡ ಆ ಪ್ರಾರ್ಥನೆ ದೇವರು ಸತ್ಯ ಮಾಡಿಕೊಡ್ತೀರಿ. ಅಂಡ ನಮ್ಮ ಆ ರಥನ ಒಪ್ಪಿಸಾವಂತ ಬರ್ತಲು ದೇವರ ಚಿತ್ತ ಸಂಪತ್ತನೆ ಎಂಚ ರಥ ನಿರ್ಮಾಣ ಉಪಯೋಗ ಮಾಡಿದನ ಆ ಸಂದರ್ಭಗಳು ಅನ್ನದಾನ ಚಿತ್ತ ಸತ್ಯವರದ ಕಾರಡು ನಮ್ಮ ಬಳಿಪಾದ ಚಿತ್ತ ವಸ್ತು ಅಥವಾ ನಮ್ಮ ಕಷ್ಟವೈದ್ಯ ಚಿತ್ತ ವಸ್ತುನು ದೇವರಿಗೆ ಅರ್ಪಿಸಾದೆ ಅನ್ನದಾನ ಮಟ್ಟದಿ ಅನ್ನದಾನ ಮುಖಾಂತರವಾದಿ ಅನ್ನದಾನ ಮಾಡಿದಾಗ ಐದು ನಿಮಿಷದ ಪ್ರಾಯಶ್ಚಿತ್ತಿದ್ದೀಯ ಅನ್ನದಾನ ಮಟ್ಟದಿ ಆ ನಿರ್ಮಾಣಕಾರ ಚಿತ್ತ ಇಂಚೊಂದು ದೋಷ ಪರಿಹಾರಾರ್ಥವಾದಿ ಅನ್ನದಾನ ಮಟ್ಟದಿ ಆ ರಥದ ಒಪ್ಪಿಸಾಗ ನಮ್ಮ ಸಂಕಲ್ಪ ಪ್ರಕಾರವಾದಿ ನಮ್ಮ ಮಂಜನಾಡಿ, ಅಸೇಗೋಡಿ, ಕೋಟೆಕಾರಿ, ತಲಪಾಡಿ, ಕಿನ್ಯ ಗ್ರಾಮದ ಅಂಚನೆ ಪರವುದ ಯಾಕಂದ್ರೆ ನಮಗೆ ವಿಶೇಷ ರೀತಿಯಲ್ಲಿ ಈ ಗ್ರಾಮದ ದಾಖಲತ್ತಂದೆ ನಮ್ಮ ತೊಕ್ಕೋಟು ಪರಿಸರದ ದಾಖಲು, ಅಂಚನೆ ಕುತ್ತಾರ ಪರಿಸರದ ದಾಖಲು, ನನಿಮಾಣ ಗ್ರಾಮದ ದಾಖಲು, ಅಂಚನೆ ಮಂಟಪದವು, ಅಂಚನೆ ಇಂಕು ಕೊಣಾಜೆ ಗ್ರಾಮದ ದಾಖಲು ಎನ್ನ ಪಾತ್ರರು ಒಂಜಿ ಸಂಘ ಸಂಸ್ಥೆದ ಪುದಾರ ಬುದ್ಧಿ ಬೋಧಿ ಪ್ರಯಾವು ಅಂಡ ದೇವರ ಚಿತ್ತರು ಮುರಾಣಿ ಎಂಟ್ರಾತ್ರು ಅಂಚದಾವರ ಓವಂಜಿ ರೀತಿಯ ಆ ಸಂಘ ಸಂಸ್ಥೆ ದಾಖಲು ಪುದರನ್ನ ಕೈಲಿ ಬಾಯ ಬೋಧಿತ್ತದಲ್ಲ ಐನ್ ದೇವರಿಗೆ ತೊಂದರೆ ಅಂಚದಾವರ ಮಾತ ಸಂಘ ಸಂಸ್ಥೆ ದಾಖಲು ಏಕರ ಸೀರ್ತಿದೆ ಭಕ್ತಿದ ಕಾಣಿಕೆನೆ ಹೊರೆ ಕಾಣಿಕೆ ಮುಖಾಂತರವಾದಿ ಆ ಮಹಾವಿಷ್ಣು ದೇವರ ಸನ್ನಿಧಾನವು ಅರ್ಪಣೆ ಮಾಡಿದ್ದೀರಿ.
ಶಾಂತಿರಸ್ತಿರ್ಪಂಚಾಸ್ತು ಗ್ರಹಾತ್ ಕುರ್ವಂತು ಮಂಗಳಂ. ರಕ್ತಾಂಬರೋ ರಕ್ತತನೋ ರಕ್ತಮಾಲ್ಯಾನುಲೇಪನಃ ಮಹೋದರೋ ಗಜಮುಖಃ ಪಾಶದಂತಾಂಕುಶಾಭಯೇ ಬಿಭ್ರದ್ಯೇಯೋ ವಿಘ್ನಹರಃ ಕಾಮದಸ್ತ್ರಯಾಹ್ಯಯಂ ವಕ್ರತುಂಡಮಹಾಕಾಯ ಕೋಟಿಸೂರ್ಯಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ದೇವರ್ನ ಎದುರು ಮಾತೆರ್ಲ ಭಕ್ತ ಜನರೇ ಅವರ ಒಂಜೇ ಪುದಾರ್ಡು ಊರದ ಭಕ್ತ ಜನಕಲು ಮಾತ ಒಟ್ಟು ಸೇರೊಂದು ಕೊರೊಂದಿಪ್ಪನ ಈ ರಥ ಸಮರ್ಪಣದ ಸೇವೆನು ದೇವರ ಪೊರ್ಲುಡು ಸ್ವೀಕಾರ ಮಲ್ಪಡು. ಆ ಚಂದ್ರಾರ್ಕವಾದ ಕ್ಷೇತ್ರ ಬೆಳಗಡು ಆ ರಥಡು ದೇವರ ದಿವ್ಯ ಸನ್ನಿಧಾನಡು ನೆಲೆಯಾದ ಉತ್ಸವದ ಕಾಲಡು ಭಕ್ತ ಜನಕಲೆಗೆ ಮಾತ ತನ್ನ ಕರುಣಾಪೂರ್ಣಲಾಯನಂಚಿತ್ತನ ದೃಷ್ಟಿನ ಬೀರದು ಅನುಗ್ರಹ ಮಲ್ಪಡು.
ಹಲೋ.
ಬ್ರಹ್ಮರಥಕ್ಕೆ ಪೂಜೆ ಸಲ್ಲಿಸಲಾಯಿತು. ಸೋಮವಾರ ಶ್ರೀ ಕ್ಷೇತ್ರದಲ್ಲಿ ಶ್ರದ್ಧಾಭಕ್ತಿಯ ರುದ್ರಯಾಗ ಸಂಪನ್ನ ಕಂಡಿತು. ಮುನ್ನಾ ದಿನ ರಥ ಬೀದಿಯನ್ನು ರಾಜ್ಯ ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್ ಉದ್ಘಾಟಿಸಿ ಶುಭ ಕೋರಿದರು.
ಇವತ್ತು ಈ ಊರಿನವರು, ಈ ಭಕ್ತಾದಿಗಳು ಪಲವು ಎಲ್ಲವೂ ಕೂಡ ಸೇರಿಕೊಂಡು ಈ ಒಂದು ಕ್ಷೇತ್ರಕ್ಕೆ ಕೊಟ್ಟಂತ ಬ್ರಹ್ಮರಥ ಅದು ಬಹುಶಃ ನಿಮ್ಮ ಕ್ಷೇತ್ರಕ್ಕೆ ಮಾತ್ರ, ಇಡೀ ನಮ್ಮ ಮಂಜನಾಡಿ ಗ್ರಾಮಕ್ಕೆ ದೊಡ್ಡ ಮಟ್ಟ ಶೋಭೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದ್ರೆ ಮಂಜನಾಡಿ ಗ್ರಾಮದ ಪ್ರತಿಯೊಬ್ಬರು ಯಾವುದೇ ಒಂದು ಊರಿಗೆ ದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮಲ್ಲಿಯೂ ಕೂಡ ಈ ರೀತಿಯ ಬ್ರಹ್ಮರಥ ಅರ್ಪಣೆ ಆಗಿದೆ, ಅದನ್ನು ಇವತ್ತು ಅರ್ಚನೆ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೊಳ್ಳುವಂಥ ಹೆಮ್ಮೆ ಮತ್ತು ಗೌರವ ನಮಗೆಲ್ಲರಿಗೂ ಕೂಡ ಇದೆ. ಅದು ಈ ಒಂದು ಪಾವಿತ್ರ್ಯದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿತ್ತು ನಡೆದುಕೊಂಡು ಒಂದು ವಿಚಾರ ಇವತ್ತಾಗಲಿ ನಮ್ಗೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಸಿಕ್ಕುವಂಥ ಪ್ರಾರ್ಥನೆಗೂ ನಮ್ಮೆಲ್ಲರಿಂದ ಕೂಡ ಇವತ್ತು ನಮಗೆ ಬರಲಿ. ಇವತ್ತು ಬಹುಶಃ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿ ಮತ್ತು ಮುಖ್ಯ ಮುಖ್ಯಮಂತ್ರಿಗಳು ಮತ್ತು ಇಂಥ ಮಂತ್ರಿಗಳು ಇಲ್ಲಿಗೆ ಬರಲಿಕ್ಕೆ ಗೊತ್ತಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ನಾನು ಕೂಡ ಇಲ್ಲಿ ಬಂದು ನಿಮ್ಮೆಲ್ಲರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ಖಂಡಿತ ನಾನು ಇವತ್ತು ಪಡ್ಕೊಳ್ತೇನೆ ಅಂತ ಹೇಳಿಕೊಳ್ತಾ, ಮತ್ತೊಮ್ಮೆ ಇದರ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ನನ್ನ ವಿಶೇಷ ಭಾಷೆ ಸಲ್ಲಿಸಿಕೊಂಡು, ನಮ್ಮ ಮಂಡ್ಯದ ದರ್ಗಾದ ಮುಖ್ಯ ಅಧ್ಯ ಅಧ್ಯಕ್ಷರಾಗಿರುವಂಥ ಬಹುಶಃ ಮೈಸೂರು ಬಾವಕನು ಕೂಡ ಇವತ್ತು ಬಂದಿದ್ದಾರೆ. ಇದು ಎಲ್ಲ ಜಾತಿ ಎಲ್ಲ ಧರ್ಮ ಸೇರುವಂತಹ ಒಂದು ದೊಡ್ಡ ಮಟ್ಟದ ಸೌಹಾರ್ದತೆ ಕೇಂದ್ರ ಕೂಡ ಅಂತ ಹೇಳಿ ನನ್ಗೆ ಅತ್ಯಂತ ಸಂತೋಷ.
ಶ್ರೀ ಕ್ಷೇತ್ರಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಆಗಮಿಸಿ ಶ್ರೀದೇವರ ದರ್ಶನ ಪಡೆದರು.
ಒಂದು ರಸ್ತೆಗೆ ಕಾಯಕಲ್ಪವನ್ನು ಕೊಟ್ಟು ಆ ರಸ್ತೆಯನ್ನು ಸಮರ್ಪಿಸಿದ ಹೆಗ್ಗಳಿಕೆ ಡಾಕ್ಟರ್ ಯು ಟಿ ಖಾದರ್.
ತಗೊಂಡು ಸೇವೆಯನ್ನು ದೇವರು ಪಡ್ಕೊಳ್ಳಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡಿದ್ದೀವಿ ಅಂತ ಪ್ರಸಾದ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ.
ಆತ್ಮೀಯ ಸಜ್ಜನ ಬಂಧುಗಳೇ, ಗುರುವಾರ ಜನವರಿ ತಿಂಗಳ ಐದರಂದು ರಾತ್ರಿ ಏಳಕ್ಕೆ ಸರಿಯಾಗಿ ಮಹಾರಥ ಪುಷ್ಪರಥ ರಥೋತ್ಸವ ಸಮಾಪನವಾಗಲಿದೆ.
ಆದಿತ್ಯಾದಿ ನವಗ್ರಹ ಶುಭಕರಾಮೇಶಾದಿಯೋ ರಾಶಿಯೋ ನಕ್ಷತ್ರಾಣಿ ಸೇವಕಾಚ್ಯತೆ ತದ್ದೇವತಾ ತದ್ಗಣಾಃ ವಾಸ್ತಾಭ್ಯಾರತವತ್ತ ದೇವ ದೇವತಾ ಸಂಧ್ಯಾ ತದಾ ರಾತ್ರ್ಯಾಃ ಸರ್ವೇ ಸ್ಥಾವರಜಂಗಮಾ ಪ್ರತಿದಿನಂ ಕುರ್ವಂತು ನೋ ಮಂಗಲಂ.
ಧಾರ್ಮಿಕ ಧರ್ಮಚಾವಡಿಯ ರಾತ್ರಿ ಏಳು ಮೂವತ್ತರಿಂದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ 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 ಸಾವಿರದ ಎಂಟು ವಿದ್ಯಾಧೀಶ ಶ್ರೀಪಾದರು, ಹಿರಿಯ ಪೀಠಾಧಿಪತಿಗಳು, ಆಶೀರ್ವಚನ
ಆಯ್ತಾಯ್ತು. ಜನ ಇದ್ರೂ ಕೂಡ ಆ ಜನಾರ್ದನ ದೇವರ ಹತ್ರ ಬಂದು ನಾವು ಪ್ರಾರ್ಥನೆ ಮಾಡಿದ್ರೆ ಅದನ್ನೆಲ್ಲ ದೇವರು ಪರಿಹಾರ ಮಾಡ್ತಾರೆ.
ನುಡಿಯನ್ನು ನೀಡಲಿದ್ದು, ಧಾರ್ಮಿಕ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬ್ರಹ್ಮಶ್ರೀ ಪುತ್ತೂರು ಮಂಜೇಶ್ವರ ಪದ್ಮನಾಭ ತೀರ್ಥರು, ಸಭಾ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ.
ಆ ಸಂತಾನ ಸತ್ ಸಂತಾನ ಸಂತಾನಕ್ಕೆ, ಆ ಅನಾರೋಗ್ಯಕ್ಕೆ, ಇದಕ್ಕೆಲ್ಲ ವಿಶೇಷವಾಗಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾರೆ. ಎಲ್ರಿಗೂ ಆ ದೇವರು ಅದನ್ನೆಲ್ಲ ಗುಣ ಮಾಡಿಸ್ತಾರೆ.
ಮುಖ್ಯ ಅತಿಥಿಗಳಾಗಿ Mangalore ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವ ಗೌರವ ನಾಳೆ ಸಂಜೆ ಆರು ಮೂವತ್ತರಿಂದ ಆರಂಭಗೊಳ್ಳಲಿದೆ.
ಅಂತ ದೇವರ ಹತ್ರ ನೀವು ಏನು ಇಷ್ಟ ಆಗ್ತದೆ ಅದನ್ನು ಬೇಡಿಕೊಳ್ಳಿ, ದೇವರ ಅನುಗ್ರಹ ಮಾಡ್ತಾರೆ.
ಉಪಮುಖ್ಯಮಂತ್ರಿ ಆಗಿರುವ ಡಾಕ್ಟರ್ ಡಿ ಕೆ ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ಮಂಜನಾಡಿದ ಪುಣ್ಯದ ಮಣ್ಣಿಗೆ ಡಿ ಕೆ ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಸಮಸ್ತ ಭಕ್ತರ ಮಹಾಶಯರ ಪರವಾಗಿ ಆತ್ಮೀಯವಾದ ಆದರಣೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ. ಆದಿತ್ಯಾದಿ ನವಗ್ರಹ ಶುಭಕರಾಮೇಶಾದಿಯೋ ರಾಶ್ರಯೋ ನಕ್ಷತ್ರಾಣಿ ಸೇವಕಾಚ್ಯತೆ ತದ್ದೇವತಾ ತದ್ಗಣಾಃ.